ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಕೂಡಲ ಸಂಗಮದಲ್ಲಿ ಆಂಗ್ಲ, ಹಿಂದಿ ನಾಮಫಲಕ ಹಾಕಿ ಕಾರ್ಯಕ್ರಮ ಕರವೇ ಎಂಟ್ರಿ ಮುಂದೇನಾಯಿತು ನೋಡಿ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಕೂಡಲ ಸಂಗಮದಲ್ಲಿ ಕರ್ನಾಟಕ ಗೋವಾ ಪ್ರಾಚಿತ ಮಹೇಶ್ವರಿ ಯುವಕ ಸಂಘದ ವತಿಯಿಂದ ಕೂಡಲ ಸಂಗಮದ ಸಭಾಭವನದಲ್ಲಿ ಮಹೇಶ್ವರಿ ಉತ್ಸವ ಕಾರ್ಯಕ್ರಮದಲ್ಲಿ ಆಂಗ್ಲ ಮತ್ತು ಹಿಂದಿ ಫಲಕ ಬ್ಯಾನರ್ಗಳನ್ನು ಹಾಕಿದ್ದು ಕಂಡ ಎಚ್. ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಕೂಡಲ ಸಂಗಮ ಗ್ರಾಮ ಘಟಕದ ಪದಾಧಿಕಾರಿಗಳು ಕಾರ್ಯಕ್ರಮ ನಡೆದ ಸಭಾಂಗಣಕ್ಕೆ ಹೋಗಿ ಅನ್ಯ ಭಾಷೆಯಲ್ಲಿರುವ ಫಲಕಗಳನ್ನು ತೆರವುಗೊಳಿಸುವಂತೆ ಆಗ್ರಹಿಸಿದ್ದಾರೆ. ಗ್ರಾಮ ಘಟಕದ ಅಧ್ಯಕ್ಷ ಸಂಜಯ್ ಗೌಡ ಗೌಡರ್ ಮತ್ತು ಸೊಹೇಲ್ ಸುತಾರ್ ಮಾತನಾಡಿ, ರಾಜ್ಯ ಸರ್ಕಾರದ ಆದೇಶದಂತೆ ಕನ್ನಡದಲ್ಲಿ ಫಲಕಗಳನ್ನು ಹಾಕಿದ ನಂತರವೇ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು ಎಂದು ಪಟ್ಟು ಹಿಡಿದರು. ಕರವೇ ಮುಖಂಡರ ಒತ್ತಾಯಕ್ಕೆ ಮಣಿದ ಕಾರ್ಯಕ್ರಮ ಆಯೋಜನೆ ಮಾಡಿದ ಸಂಘಟನೆಯ ಸದಸ್ಯರು ತಕ್ಷಣವೇ ಅನ್ಯ ಭಾಷೆಯ ಫಲಕವನ್ನು ತೆರವುಗೊಳಿಸಿ ಕನ್ನಡ ಫಲಕವನ್ನು ಅಳವಡಿಸಿದ್ದಾರೆ.
ಇವಾಗ ಯಾವುದೇ ರೀತಿ ಕೌಂಟರ್ ಮಾಡ್ತಾ ಇಲ್ಲ ನಾನು.
ಹೌದು, ಇರಲಿ ಇರಲಿ ಇರಲಿ. ಹೌದು, ನಾನು ತೊಗೊಂಡ್ರೆ ನಮ್ದು ಇರೋದಂತ.
ಸಹಕಾರ ಇರಲಿ. ಇವಾಗ ನೀವು ಹೇಳ್ತಕ್ಕಂಥ ನಾವು ಬ್ಯಾನರ್ ತೆಗಿತಾ ಇದ್ದೀವಿ, ತಾವು ಖುಷಿ ಇದ್ದೀರಾ?
ಹಾಂ ಸರ್, ಹಾಂ ಸರ್,
ಬ್ಯಾನರ್ ತೆಗಿತಾ ಇದೆ. ದಯಮಾಡಿ ಸ್ಟಾರ್ಟಿಂಗ್ ಒಂದು 10 ಮಿನಿಟ್ ತಾವು ಕೂತ್ಕೊಳ್ಳಿ, ತಮಗೂ ಕೊಡಿ
ಕುಂದ್ರಿ, ಇಲ್ಲಿ ನಿಂದ್ರಬೇಡ ದಯಮಾಡಿ. ಏನಾಗುತ್ತೆ?
ದಯವಿಟ್ಟು ಬೇಡ.
ಸರ್. ತಮ್ಮ ಇವಾಗ ಕಾಕ
ಅಲ್ಲಲ್ಲ ಸರ್, ನಾ ಹೇಳೋದು ತಗೊಂಡ್ರಿ ನೀವು ಕೆಳಗೆ ಕುಂದ್ರಿ, ಕುಂದ್ರಬೇಡ ಸ್ಟೇಜ್ ಮ್ಯಾಗ. ಇಲ್ಲಿ ನಿಂತ್ರೆ ಏನು ಅನ್ಸುತ್ತೆ ನಮ್ಮ ಮಂದಿಗೆ ಎಲ್ಲರಿಗೂ ಸ್ವಲ್ಪ
5 ನಿಮಿಷ
ಏನೇನು ಕಾಕ ಒಂದು ಮಿನಿಟ್.
ಇದಾಗುತ್ತೆ.
5 ನಿಮಿಷ ನಾ ಮಾತಾಡೋದು ಸರ್.
ನಿಮ್ಗೆ ಹಿರಿಯರ ಗೌರವ ಕೊಡ್ತೀವಿ ನಾವು.
ನೀವಂದ್ರೆ ಸರ್, ನೀವಂದ್ರೆ ಕನ್ನಡ ಅಭಿಮಾನ ಐತಿ, ಕನ್ನಡದ ಅನ್ನ ಉಣ್ತೀವಿ, ನೀರು ಕುಡಿತೀವಿ ಅಂತ ಹೇಳಿದ್ರ ಅದನ್ನ ನಾವು ಹೇಳೋಕ್ಕಿಂತ ಮುಂಚಿನವಾಗಿ ನೀವು ಬ್ಯಾನರ್ ಒಳಗಡೆ 60% ಕನ್ನಡ ಹಾಕ್ಬಿಟ್ಟಿದ್ರೆ ನಾವ್ಯಾಕೆ ಬರ್ತಿದ್ದೀವಿ ರೀ?
ಪ್ರಾಬ್ಲಮ್ ಏನಿದೆ ಗೊತ್ತಾ?
ನಾವ್ಯಾಕೆ ಬರ್ತಿದ್ವಿ?
ನಾನು ಹೇಳ್ಬಿಡ್ತೀನಿ ಅದಕ್ಕೆ ಉತ್ತರ ಏನಂತ.
ಹಾಂ, ಹೇಳಿ ಹೇಳಿ.
ಇಲ್ಲಿ ಕುಂತಿದಾರಲ್ಲ ಎಲ್ಲರೂ, ಯಾರು ಕರ್ನಾಟಕದವರಲ್ಲ.
ಹಾಂ ರೀ,
ಇಲ್ಲಿ ಕುಂತವ್ರು ಕರ್ನಾಟಕದವರು. ಅವ್ರಿಗೆಲ್ಲರಿಗೂ ಇನ್ಫಾರ್ಮೇಶನ್ ಸಿಗ್ಬೇಕು ಅಂತ ಪ್ರೋಗ್ರಾಮ್ ಮಾಡ್ತೀವಿ. ಮನುಷ್ಯರು ಮಿಸ್ಟೇಕ್ ಆಗಿರುತ್ತೆ. ಇವಾಗ ನೀವು ಹೇಳಿದ್ರಿ ಕುತ್ಕೊಂಡ್ರಿ, ಇದೇ ಒಂದೇ ಪ್ರೋಗ್ರಾಮ್ ಅಲ್ಲ, ಇನ್ನೂ 10 ಪ್ರೋಗ್ರಾಮ್ ಮಾಡ್ತೀವಿ. ಅದನ್ನ 60 ಯಾಕೆ 75% ಹೇಳು.
ನಮಸ್ಕಾರ ಎಲ್ಲರಿಗೂ. ಈಗ ನಾವಿಲ್ಲಿ ಬಂದು ಅದೇ ರೀತಿ ಅಂತ ಅಡೆತಡೆ ಮಾಡ್ಬೇಕಂತ ನಮ್ಮಲ್ಲಿ ಏನಿಲ್ಲ. ನಮಗೂ ಖುಷಿ ಐತಿ, ನಮ್ಮೂರೊಳಗಡೆ ಅಂತ ಒಂದು ಒಳ್ಳೆ ಒಳ್ಳೆ ಕಾರ್ಯಕ್ರಮ ನಡೆದ್ರೆ ಭಾರಿ ಖುಷಿ, ಇಲ್ಲ ಅಂದಿಲ್ಲ. ಇರ್ತಕ್ಕದ್ದು ಒಂದೇ ಏನು, ಎಲ್ಲ ಕಡೆನೂ ಕನ್ನಡಕ್ಕೆ ಮೊದಲ ಆದ್ಯತೆ ಇರಲಿ ಅಂತೇಳಿ ನಾವು ಹೋರಾಡ್ತಿರೋದು ಯಾವುದೇ ರೀತಿ ಅಂತ ಮನೆಗೆಲ್ಲ, ನಮ್ಮ ಕನ್ನಡ ನಾಡ ನುಡಿ ಜಲಕ್ಕಾಗಿ. ಈಗ 2024ರೊಳಗೆ ಕನ್ನಡ ಕಡ್ಡಾಯ 60% ಅದೇ ಒಂದು ಕಾನೂನನ್ನು ನಾವು ಕೇಳ್ಕೊಂತ ಬಂದು ಹೊರತು ಬೇರೆ ರಾಜ್ಯದೊಳಗೆ ಹೋಗ್ರಿ, ಕನ್ನಡ ಒಂದು ಅಕ್ಷರ ಇಲ್ಲಿ ಹೋಗ್ತಿರಲ್ಲ, ಒಂದು ಅಕ್ಷರ ಇರಲಿ, 60% ಕನ್ನಡ ಕೆಳಗಡೆ ನಿಮ್ಗೆ ಯಾವ್ದು ಬೇಕು ಆ ಭಾಷೆನ ಹಾಕೊಳ್ಳಿ, ಬೇಡ ಅಂದಿಲ್ಲ. ಕನ್ನಡ ಮೇಲೆ ಪ್ರೀತಿ ಇರಲಿ, ಅಭಿಮಾನ ಅನ್ನೋದು ಇರಲಿ. ನಾವೇ ಬೆಳೆಸ್ಕೊಳ್ಳಿಲ್ಲ ಅಂದ್ರೆ ಮುಂಬರೋ ಪೀಳಿಗೆಗೆ ಕನ್ನಡ ಏನು ಅಂತಲೂ ಗೊತ್ತಿರಂಗಿಲ್ಲ. ಕನ್ನಡದ ಬಗ್ಗೆ ಎಲ್ಲರಲ್ಲೂ ಪ್ರೀತಿ ಅಭಿಮಾನ ಇರಲಿ ಅಂತ ನಾನು ತಮ್ಮಲ್ಲಿ ಕಳಕಳಿ ವಿನಂತಿ. ದಯವಿಟ್ಟು ಸರ್.
ಒಂದೇ ಮಿನಿಟ್. ತಾವೆಲ್ಲರೂ ನಮ್ಮ ಬಂಧುಗಳು. ತಮಗೊಂದು ವಿಶೇಷ ಹೇಳ್ತೇನೆ. ಮೂಲತಃ ನಾವು ರಾಜಸ್ಥಾನದಿಂದ ಬಂದಿರತಕ್ಕಂಥವ್ರು. ಕನ್ನಡನೂ ಕೂಡ ನಮ್ಗೆ ಅಷ್ಟೇ ಅಭಿಮಾನ ಇದೆ. ಕನ್ನಡ ಮೇಜರ್ಸ್ ನಲ್ಲಿ 125 out of 120 ತಗೊಂಡು ಪದವೀಧರನಾಗಿದ್ದು ನಾನು. ತಾವು ನಮ್ಮ ಬಂಧುಗಳು, ಹೌದಾ? ತಮಗೆ ಒಂದೇ ವಚನವನ್ನ ಹೇಳಿ ಈ ಕಾರ್ಯಕ್ರಮವನ್ನು ಶುರು ಮಾಡ್ತೇವೆ. ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧುಗಳು ಆದವರು.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times subscribe ಮಾಡಿ, ಬೆಲ್ ಬಟನ್ ಒತ್ತಿ.